ಹೇಗೆ ಸೂರ್ಯಚಂದ್ರರು ಅಚಲರಾಗಿದ್ದಾರೋ ಅದೇ ರೀತಿ ಸ್ವಾಮಿ ವಿವೇಕಾನಂದರ ನೆನಪುಗಳು ನಮ್ಮ ಮನಸ್ಸಿನಲ್ಲಿ ಹಚ್ಚ ಹಸಿರಾಗಿ ಉಳಿಯುತ್ತವೆ. ಇವರ ಕಂಚಿನ ಕಂಠದಿಂದ ಹೊರಹೊಮ್ಮಿದ ಪ್ರೇರಕ ನುಡಿಗಳು ಯುವ ಮನಸ್ಸನ್ನು ಕೆರಳಿಸಿ ಅವರಲ್ಲಿ ಆತ್ಮವಿಶ್ವಾಸ, ಸ್ಫೂರ್ತಿ ಹಾಗೂ ಧೈರ್ಯವನ್ನು ತರುತ್ತದೆ. ಜೀವನದಲ್ಲಿ ಎದುರಾಗುವ ಎಂತಹುದೇ ಸಮಸ್ಯೆಗಳನ್ನು ಎದುರಿಸಿ ಮುನ್ನುಗ್ಗುವಂತೆ ಮಾಡುವುದರೊಂದಿಗೆ ಪ್ರೀತಿ ಅನುಕಂಪಗಳನ್ನು ತುಂಬಿ ಭವ್ಯ ಬದುಕನ್ನು ನಡೆಸುವಂತೆ ಪ್ರೇರೇಪಿಸುತ್ತವೆ. ಎಂತಹುದೇ ಸಂದಿಗ್ಧ ಹಾಗೂ ಸಂಕಟಮಯ ಸನ್ನಿವೇಶಗಳನ್ನು ಎದುರಿಸಲು ಮಾರ್ಗದರ್ಶನ ನೀಡುತ್ತವೆ. ಈ ಜಗತ್ತು ಇರುವುದು ಹೇಡಿಗಳಿಗಲ್ಲ, ಸೋಲು ಗೆಲುವುಗಳಿಗೆ ಅಂಜದಿರಿ ಎನ್ನುತ್ತಲೇ ಯುವ ಪೀಳಿಗೆಯಲ್ಲಿ ಸ್ಫೂರ್ತಿ ಹಾಗೂ ಗಟ್ಟಿತನವನ್ನು ತುಂಬುತ್ತಿದ್ದ ಸ್ವಾಮಿ ವಿವೇಕಾನಂದರ ಬದುಕೆ ಒಂದು ಪ್ರೇರಣೆ. ತಾರುಣ್ಯದ ಶಕ್ತಿಯನ್ನು ಗುರುತಿಸಿ ಯುವ ಹೃದಯಗಳಲ್ಲಿ ಚೈತನ್ಯ ತುಂಬಿ ಹಿಂದೂ ಧರ್ಮದ ಅನನ್ಯತೆಯನ್ನು, ದೇಶದೆಡೆಗಿನ ಪ್ರೀತಿಯನ್ನು ತೋರಿಸಿ ಈ ವೀರ ಸಂತ ನಡೆದ ದಾರಿಯೇ ಅತ್ಯಂತ ಹಿರಿದು. ಭಾರತದ ಅತ್ಯಂತ ಪ್ರಸಿದ್ಧ ಹಾಗೂ ಪ್ರಭಾವಶಾಲಿ ತತ್ವಜ್ಞಾನಿಗಳಲ್ಲಿ ಸ್ವಾಮಿ ವಿವೇಕಾನಂದರು ಒಬ್ಬರು. ಜೀವನದ ದಾರಿಯನ್ನು ರೂಪಿಸುವ, ಆ ದಾರಿಯನ್ನು ಸ್ಪಷ್ಟವಾಗಿ ಕಾಣಿಸುವ ಅನುಭವಗಳ ಖಜಾನೆಯೇ ಸ್ವಾಮಿ ವಿವೇಕಾನಂದರು. ಅಂತಹ ಮಹಾನ್ ವ್ಯಕ್ತಿಯ ಜೀವನ ಸಾಧನೆಯ ತಿಳಿಸುವ ಒಂದು ಸಣ್ಣ ಪ್ರಯತ್ನ ನನ್ನದು. ತಮ್ಮ ಪೂರ್ವಾಶ್ರಮದ ದಿನಗಳಲ್ಲಿ ನರೇನ್ ಎಂದು ಕರೆಯಲ್ಪಡುತ್ತಿದ್ದ ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ಅರವತ್ತ್ಮೂರನೇ ಜನವರಿ ಹನ್ನೆರಡರ ಸೋಮವಾರದಂದು ವಿಶ್ವನಾಥ ದತ್ತ ಹಾಗೂ ಭುವನೇಶ್ವರಿ ದೇವಿ ದಂಪತಿಗಳಿಗೆ ವರಪುತ್ರರಾಗಿ ಕಲ್ಕತ್ತಾದಲ್ಲಿ ಜನಿಸಿದರು. ತಂದೆ ವಿಶ್ವನಾಥ ದತ್ತರು ಕಲ್ಕತ್ತಾ ಹೈಕೋರ್ಟ್ನಲ್ಲಿ ವಕೀಲರಾಗಿದ್ದರೆ, ತಾಯಿ ಭುವನೇಶ್ವರಿ ದೇವಿ ಅಪಾರ ದೈವಭಕ್ತಿಯುಳ್ಳ ಗೃಹಿಣಿಯಾಗಿದ್ದು ತಮ್ಮ ಮಗನ ಮೇಲೆ ಹೆಚ್ಚಿನ ಪ್ರಭಾವ ಬೀರಿದ್ದರು. ದತ್ತ ಕುಟುಂಬವು ಶ್ರೀಮಂತಿಕೆ ಮತ್ತು ಗೌರವ ಪ್ರತಿಷ್ಠೆಗಳನ್ನು ಗಳಿಸಿದ್ದು ಔದಾರ್ಯ, ಪಾಂಡಿತ್ಯ ಮತ್ತು ತೀವ್ರ ಸ್ವಾತಂತ್ರ್ಯ ಪ್ರಿಯತೆಗೆ ಹೆಸರುವಾಸಿಯಾಗಿತ್ತು. ದತ್ತ ಕುಟುಂಬಕ್ಕೆ ಬಡ ಜನರಲ್ಲಿ ಅಪಾರವಾದ ಸಹಾನುಭೂತಿ ಇತ್ತು. ಧಾರ್ಮಿಕ ಹಾಗೂ ಸಾಮಾಜಿಕ ವಿಷಯಗಳಲ್ಲಿ ವಿಚಾರವಾದಿಯು ಪ್ರಗತಿಪರ ಮನೋಭಾವನೆಯುಳ್ಳವರೂ ಆಗಿದ್ದರು. ಪ್ರತಿದಿನ ರಾಮಾಯಣ ಹಾಗೂ ಮಹಾಭಾರತದಂತಹ ಮಹಾಕಾವ್ಯಗಳ ರೋಚಕ ಕಥೆಗಳನ್ನು ಹೇಳುತ್ತಿದ್ದರು. ಹೀಗಾಗಿ ನರೇಂದ್ರ ರಾಮಾಯಣ ಹಾಗೂ ಮಹಾಭಾರತಗಳನ್ನು ಸುಲಭವಾಗಿ ಓದಿ ಅರ್ಥ ಮಾಡಿಕೊಂಡನು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ನರೇಂದ್ರನ ವಿಜಯಯಾತ್ರೆ ಬಾಲ್ಯದಿಂದಲೇ ಪ್ರಾರಂಭವಾಯಿತು. ಬಾಲ್ಯದಲ್ಲಿ ನರೇಂದ್ರ ಎಷ್ಟು ತುಂಟನಾಗಿದ್ದನೋ ಅಷ್ಟೇ ಜಾಣನೂ ಆಗಿದ್ದನು. ಜೊತೆಗೆ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ತೀವ್ರವಾದ ಆಸಕ್ತಿಯನ್ನು ಹೊಂದಿದ್ದನು. ರಾಮ, ಸೀತೆ ಮತ್ತು ಶಿವನ ಪ್ರತಿಮೆಗಳನ್ನು ಪೂಜಿಸುವುದು, ಧ್ಯಾನಿಸುವುದು ಇವನಿಗೊಂದು ಆಟವಾಗಿತ್ತು.
ತಾಯಿ ಹೇಳುತ್ತಿದ್ದ ರಾಮಾಯಣ ಮಹಾಭಾರತ ಕಥೆಗಳನ್ನು ಕೇಳಲು ಇಷ್ಟಪಡುತ್ತಿದ್ದರು. ಕುಟುಂಬದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪರಿಸರದ ಪ್ರಭಾವದಿಂದಾಗಿ ಬಾಲ್ಯದಿಂದಲೂ ಧರ್ಮ ಮತ್ತು ಆಧ್ಯಾತ್ಮಿಕತೆಯ ಮೌಲ್ಯಗಳು ಬಾಲ ನರೇಂದ್ರನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿತ್ತು. ಧೈರ್ಯ, ಬಡವರ ಬಗ್ಗೆ ಕನಿಕರ, ಸನ್ಯಾಸಿಗಳನ್ನು ಕಂಡರೆ ಅಪಾರವಾದ ಆಕರ್ಷಣೆ, ಈ ವಿಶೇಷ ಲಕ್ಷಣಗಳು ನರೇಂದ್ರನಲ್ಲಿ ಕಾಣಿಸತೊಡಗಿದವು. ಮನೆಯಲ್ಲಿ ದಿನನಿತ್ಯ ನಡೆಯುತ್ತಿದ್ದ ಧಾರ್ಮಿಕ ಪೂಜೆ, ಭಜನೆ ಇವುಗಳನ್ನು ಕೇಳುತ್ತಿದ್ದ ನರೇಂದ್ರನಿಗೆ ದೇವರ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಹೆಚ್ಚಾಗತೊಡಗಿತು. ನರೇಂದ್ರನನ್ನು ಏಳನೇ ವಯಸ್ಸಿಗೆ ಕಲ್ಕತ್ತಾದ ಮೆಟ್ರೋಪಾಲಿಟನ್ ಶಾಲೆಗೆ ದಾಖಲಿಸಲಾಯಿತು. ತುಂಟ ಬಾಲಕ ಆಟೋಟಗಳಲ್ಲಿ, ವಿದ್ಯಾಭ್ಯಾಸದಲ್ಲಿ ಹಾಗೂ ಸಂಗೀತದಲ್ಲಿ ಸರಿಸಮಾನವಾಗಿ ಭಾಗವಹಿಸಿ ಆಲ್ರೌಂಡರ್ ಎಂಬ ಪಟ್ಟವನ್ನು ಗಿಟ್ಟಿಸಿಕೊಂಡನು. ವಾದ್ಯ, ಗಾಯನ ಮತ್ತು ತಮ್ಮ ಅಧ್ಯಯನದಲ್ಲೂ ಉತ್ತಮ ಸಾಧನೆ ಮಾಡಿದರು. ನಂತರ ಕಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜಿಗೆ ಸೇರಿಸಲಾಯಿತು. ಕಾಲೇಜಿನಿಂದ ಪದವಿ ಪಡೆಯುವ ವೇಳೆಗೆ ವಿವಿಧ ವಿಷಯಗಳ ಬಗ್ಗೆ ಅಪಾರ ಜ್ಞಾನವನ್ನು ಪಡೆದರು. ಕ್ರೀಡೆ, ಜಿಮ್ನಾಸ್ಟಿಕ್ಸ್ ಸೇರಿದಂತೆ ವಿವಿಧ ಆಟೋಟಗಳಲ್ಲೂ ಸಹ ಮುಂದಿದ್ದರು. ತಾರುಣ್ಯಕ್ಕೆ ಕಾಲಿಡುತ್ತಿದ್ದಂತೆ ನರೇಂದ್ರನು ಗಂಭೀರ ಚೆಲುವಿನ ಯುವಕನಾಗಿದ್ದು ತೀಕ್ಷ್ಣ ಬುದ್ಧಿಯವನಾಗಿದ್ದರು. ಕ್ರೀಡೆ, ತತ್ವಶಾಸ್ತ್ರ, ಸಂಗೀತ ವಿದ್ಯೆಗಳಲ್ಲಿ ಪ್ರವೀಣನಾಗಿದ್ದು ತನ್ನ ಸಹಪಾಠಿಗಳಲ್ಲಿ ಪ್ರತಿ ವಿರೋಧಿಯೇ ಇಲ್ಲದ ಮುಂದಾಳಾಗಿದ್ದನು. ಕಾಲೇಜಿನಲ್ಲಿ ಪಾಶ್ಚಾತ್ಯ ಚಿಂತನೆಯನ್ನು ಅಭ್ಯಸಿಸಿ ಅದರ ಹಿರಿಮೆಯನ್ನು ಅರಿತುಕೊಂಡನು. ಇದು ಅವನಲ್ಲಿ ವಿಮರ್ಶಾತ್ಮಕ ಸ್ವಭಾವವು ನೆಲೆಗೊಳ್ಳಲು ಕಾರಣವಾಯಿತು. ಆಧ್ಯಾತ್ಮದ ಬಗ್ಗೆ ಸಹಜ ಸಿದ್ಧವಾದ ಒಲವು ಮತ್ತು ಪ್ರಾಚೀನ ಧಾರ್ಮಿಕ ಸಂಪ್ರದಾಯಗಳಲ್ಲಿ ಗೌರವವಿತ್ತು. ಭಗವದ್ಗೀತೆ ಮತ್ತು ಉಪನಿಷತ್ತುಗಳಂತಹ ಹಿಂದೂ ಧರ್ಮಗ್ರಂಥಗಳನ್ನು ಅಭ್ಯಸಿಸಿದರು. ಮತ್ತೊಂದೆಡೆ ಪಾಶ್ಚಿಮಾತ್ಯ ತತ್ವಶಾಸ್ತ್ರ, ಇತಿಹಾಸ ಮತ್ತು ಆಧ್ಯಾತ್ಮಿಕತೆಯನ್ನು ಅಧ್ಯಯನ ಮಾಡಿದರು. ನರೇಂದ್ರನ ಪಾಂಡಿತ್ಯಕ್ಕೆ ಎಲ್ಲರೂ ಬೆರಗಾಗಿದ್ದರು. ತತ್ವಶಾಸ್ತ್ರದ ಪ್ರಾಧ್ಯಾಪಕ ಹಾಗೂ ಪ್ರಾಚಾರ್ಯರಾದ ಪ್ರೊಫೆಸರ್ ಹೇಸ್ಟಿಯವರು ನರೇಂದ್ರನ ಕುರಿತು, ನಾನು ಈ ಜಗತ್ತಿನಾದ್ಯಂತ ಸಂಚರಿಸಿದ್ದೇನೆ, ಆದರೆ ನರೇಂದ್ರನಂತಹ ಮೇಧಾವಿಯನ್ನು ಕಂಡಿಲ್ಲ, ಮುಂದೆ ಕಾಣುವುದೂ ಇಲ್ಲ ಎಂದು ಹೊಗಳಿ ಶ್ರೀರಾಮಕೃಷ್ಣ ಪರಮಹಂಸರನ್ನು ಕಾಣಲು ಸಲಹೆ ನೀಡಿದರು. ಪ್ರೊಫೆಸರ್ ಹೇಸ್ಟಿಯವರ ಸಲಹೆಯ ಮೇರೆಗೆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಕಲ್ಕತ್ತಾದ ಹೂಗ್ಲಿ ನದಿ ದಡದ ಕಾಳಿ ದೇವಸ್ಥಾನದಲ್ಲಿ ಆಧುನಿಕ ಪ್ರವಾದಿ ಮತ್ತು ಅವರ ಸಂದೇಶವಾಹಕ ಅನುಚರ ಈ ಎರಡು ಮಹಾಚೇತನಗಳ ಐತಿಹಾಸಿಕ ಮಿಲನ ಜರುಗಿತು. ಆಧ್ಯಾತ್ಮಿಕ ಹಾಗೂ ತತ್ವಶಾಸ್ತ್ರದ ಗಣಿಯಾದ ಶ್ರೀರಾಮಕೃಷ್ಣ ಪರಮಹಂಸರನ್ನು ನರೇಂದ್ರನಾಥರು ಭೇಟಿಯಾದರು. ಶ್ರೀರಾಮಕೃಷ್ಣರನ್ನು ಕುರಿತು ನರೇಂದ್ರನು, ಮಹಾಶಯ, ನೀವು ಎಂದಾದರೂ ದೇವರನ್ನು ನೋಡಿದ್ದೀರಾ ಎಂಬ ಪ್ರಶ್ನೆ ಕೇಳಿದರು. ಅದಕ್ಕೆ ಒಂದು ಕ್ಷಣವೂ ಹಿಂಜರಿಕೆಯಿಲ್ಲದೆ ಶ್ರೀರಾಮಕೃಷ್ಣರು ಉತ್ತರಿಸಿದರು, ಹೌದು, ನಾನು ನೋಡಿದ್ದೇನೆ. ನಾನು ನಿನ್ನನ್ನು ನೋಡುವಷ್ಟು ಹತ್ತಿರದಿಂದ ಸ್ಪಷ್ಟವಾಗಿ ಹಾಗೂ ಗಾಢವಾಗಿ ದೇವರನ್ನು ನೋಡಿದ್ದೇನೆ ಎಂದರು.
ರಾಮಕೃಷ್ಣರ ಈ ಉತ್ತರದಿಂದ ದಂಗಾದ ನರೇಂದ್ರನಾಥ ಕೆಲವು ಕ್ಷಣಗಳ ಕಾಲ ಅವರನ್ನೇ ದಿಟ್ಟಿಸಿ ನೋಡಿ ಕ್ರಮೇಣ ಶಾಂತರಾಗಿ ಬಿಟ್ಟರು. ಅಲ್ಲಿಗೆ ದೇವರ ಅಸ್ತಿತ್ವದ ಬಗ್ಗೆ ಅನುಭವದಿಂದ ನುಡಿಯುವ ಒಬ್ಬ ವ್ಯಕ್ತಿ ದೊರೆತಂತಾಯಿತು. ರಾಮಕೃಷ್ಣರ ತಾಳ್ಮೆ, ಪ್ರೀತಿ ಹಾಗೂ ಸರಳತೆಯನ್ನು ನೋಡಿ ವಿವೇಕಾನಂದರು ಪ್ರಭಾವಿತರಾದರು. ನಂತರದ ದಿನಗಳಲ್ಲಿ ರಾಮಕೃಷ್ಣರು ಕರೆದಾಗಲೆಲ್ಲ ನರೇಂದ್ರನು ಸಂಗೀತ ಹೇಳಲು, ತಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕಂಡುಕೊಳ್ಳಲು ರಾಮಕೃಷ್ಣರನ್ನು ಭೇಟಿಯಾಗುತ್ತಿದ್ದರು. ಇದರಿಂದ ನರೇಂದ್ರನಿಗೆ ಸಮಾಧಾನ ಸಿಗುತ್ತಿತ್ತು. ಇಲ್ಲಿಂದ ರಾಮಕೃಷ್ಣ ಹಾಗೂ ನರೇಂದ್ರರ ನಡುವೆ ಒಡನಾಟ ಹೆಚ್ಚಾಯಿತು. ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ನರೇಂದ್ರರ ತಂದೆ ವಿಶ್ವನಾಥ ದತ್ತರ ನಿಧನವಾಯಿತು. ತಂದೆಯ ನಿಧನದ ನಂತರ ಭಯಂಕರ ಬಡತನದ ಛಾಯೆ ಅವರ ಕುಟುಂಬವನ್ನಾವರಿಸಿತು. ತನ್ನ ತಾಯಿ ಹಾಗೂ ಕಿರಿಯ ಸಹೋದರರನ್ನು ಬೆಂಬಲಿಸಬೇಕಾದ್ದರಿಂದ ಅವರು ಆರ್ಥಿಕ ಸಂಕಷ್ಟಕ್ಕೊಳಗಾದರು. ಕುಟುಂಬವನ್ನು ನೋಡಿಕೊಳ್ಳುವ ಸಂಪೂರ್ಣ ಜವಾಬ್ದಾರಿ ನರೇಂದ್ರರ ಮೇಲೆ ಬಿತ್ತು. ಆಗ ಕೆಲಸಕ್ಕಾಗಿ ಕೋಲ್ಕತ್ತಾವೆಲ್ಲ ಸುತ್ತಾಡಿದರು. ದೊಡ್ಡ ಕುಟುಂಬವಾದ್ದರಿಂದ ಕೆಲವು ಸಲ ಅವರು ತರುವ ಆಹಾರ ಮನೆ ಮಂದಿಗೆಲ್ಲ ಸಾಕಾಗುತ್ತಿರಲಿಲ್ಲ. ಅವರು ಎಷ್ಟೋ ಸಲ ಉಪವಾಸದಿಂದ ಮಲಗಿಕೊಳ್ಳುತ್ತಿದ್ದುದು ಉಂಟು. ಅವರಿಗೆ ದೇವರಲ್ಲಿ ಅಚಲವಾದ ನಂಬಿಕೆ ಇದ್ದರಿಂದ ಗುರುಗಳ ಸೂಚನೆಯ ಮೇರೆಗೆ ತನ್ನ ಕುಟುಂಬದ ಕಷ್ಟಗಳ ನಿವಾರಣೆಗಾಗಿ ದಕ್ಷಿಣೇಶ್ವರದ ಮಹಾಮಾತೆಯಾದ ಕಾಳಿಮಾತೆಯನ್ನು ಪ್ರಾರ್ಥಿಸಲು ಪ್ರಯತ್ನಿಸಿದರು ಮತ್ತು ಕಾಳಿಮಾತೆಯನ್ನು ಪ್ರತ್ಯಕ್ಷವಾಗಿ ನೋಡಿದರು. ಆದರೆ ನರೇಂದ್ರರು ಕಾಳಿಮಾತೆಯಲ್ಲಿ ಹಣವೊಂದನ್ನು ಬಿಟ್ಟು ಬೇರೆಲ್ಲವನ್ನೂ ಕೇಳಿಕೊಂಡರು. ಸಂಪತ್ತನ್ನು ಕೇಳುವ ಮನಸ್ಸಾಗಲಿಲ್ಲ. ಜ್ಞಾನ ಮತ್ತು ಭಕ್ತಿಗಾಗಿ ಮಾತ್ರ ಕಾಳಿಮಾತೆಯನ್ನು ಪ್ರಾರ್ಥಿಸಲು ಸಾಧ್ಯವಾಯಿತು. ಇದಾದ ನಂತರ ದಿನದಿಂದ ದಿನಕ್ಕೆ ಕಾಳಿಮಾತೆಯ ಕೃಪೆ ಹಾಗೂ ಅವರಿವರ ಅಲ್ಪ ಸ್ವಲ್ಪ ಸಹಾಯದಿಂದ ನರೇಂದ್ರರ ಬಡತನ ಸ್ವಲ್ಪ ದೂರವಾಯಿತು. ನಂತರ ನರೇಂದ್ರರು ರಾಮಕೃಷ್ಣರ ಆಶ್ರಮದತ್ತ ಮುಖ ಮಾಡಿದರು ಹಾಗೂ ರಾಮಕೃಷ್ಣರಿಗೆ ಸಂಪೂರ್ಣ ಶರಣಾಗತರಾದರು. ರಾಮಕೃಷ್ಣರ ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಬೆಂಬಲಕ್ಕಿಂತ ಹೆಚ್ಚಾಗಿ ಅವರ ಪ್ರೀತಿಯು ನರೇಂದ್ರನಾಥರನ್ನು ಗೆದ್ದಿತು. ನರೇಂದ್ರ ಸಹ ಪ್ರತಿಯಾಗಿ ಅವರ ಪ್ರೀತಿಗೆ ಸಂಪೂರ್ಣವಾಗಿ ಸ್ಪಂದಿಸಿದರು. ಸಾವಿರದ ಎಂಟುನೂರ ಎಂಬತ್ತೈದರ ಮಧ್ಯದಲ್ಲಿ ಶ್ರೀರಾಮಕೃಷ್ಣರು ತೀವ್ರ ಅನಾರೋಗ್ಯಕ್ಕೊಳಗಾದರು. ಅವರನ್ನು ಕೋಲ್ಕತ್ತಾದ ಹೊರವಲಯದ ಶಾಂಪುಕುರ್ಗೆ ಸ್ಥಳಾಂತರಿಸಲಾಯಿತು. ಇದರೊಂದಿಗೆ ನರೇಂದ್ರರಿಗೆ ಗುರುವಿನಿಂದ ಪಡೆಯುವ ಶಿಕ್ಷಣ ಕೊನೆಯ ಘಟ್ಟವನ್ನು ತಲುಪಿತ್ತು. ಅವರಲ್ಲಿ ತುಂಬಿದ್ದ ಅಸಾಧಾರಣವಾದ ಆಧ್ಯಾತ್ಮಿಕ ಕಿಚ್ಚು ಹಾಗೂ ವಿವಿಧ ರೀತಿಯ ತೀವ್ರ ಅನುಷ್ಠಾನಗಳಿಂದ ಹೊರಹೊಮ್ಮಲು ಅದು ಸೂಕ್ತ ಕಾಲವಾಗಿತ್ತು. ಒಂದು ಕಡೆ ತನ್ನ ತಾಯಿ, ಇನ್ನೊಂದು ಕಡೆ ಗುರುವಿನ ಇಕ್ಕಟ್ಟಿನ ನಡುವೆಯೇ ನರೇಂದ್ರನಾಥರು ಶ್ರೀರಾಮಕೃಷ್ಣರನ್ನು ತನ್ನ ಆಧ್ಯಾತ್ಮಿಕ ಗುರುವಾಗಿ ಸ್ವೀಕರಿಸಿದರು.
ಶ್ರೀರಾಮಕೃಷ್ಣರು ನರೇಂದ್ರರ ನೇತೃತ್ವದಲ್ಲಿನ ತಮ್ಮ ತರುಣ ಶಿಷ್ಯರನ್ನು ಬೆಳೆಸಲು ಈ ಸದಾವಕಾಶವನ್ನು ಉಪಯೋಗಿಸಿಕೊಂಡರು. ಆಧ್ಯಾತ್ಮಿಕ ಅನುಭವದ ಪರಾಕಾಷ್ಠೆಯಾದ ನಿರ್ವಿಕಲ್ಪ ಸಮಾಧಿಯನ್ನು ಅನುಗ್ರಹಿಸಬೇಕೆಂದು ನರೇಂದ್ರನು ರಾಮಕೃಷ್ಣರನ್ನು ಕೇಳಿದರು. ಆಲದ ಮರದಂತೆ ಮಹಾವೃಕ್ಷವಾಗಿ ಬೆಳೆದು ಸಂಸಾರದ ಕಷ್ಟ ಕೋಟಲೆಯಿಂದ ನರಳುತ್ತಿರುವ ಸಾವಿರಾರು ಜನರಿಗೆ ಶಾಂತಿಯನ್ನು ನೀಡುವೆ ಎಂದು ನಾನು ತಿಳಿದಿದ್ದೆ. ಆದರೆ ನೀನು ಅದನ್ನು ಬಿಟ್ಟು ಸ್ವಂತ ಮುಕ್ತಿಗಾಗಿ ಹಾತೊರೆಯುತ್ತಿರುವೆಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನಗೆ ಎಂದು ಛೀಮಾರಿ ಹಾಕಿದರು. ನರೇಂದ್ರರ ಈ ಉತ್ಕಟ ಬಯಕೆ ಕಡೆಗೆ ನೆರವೇರಿತಾದರೂ ನಿರ್ವಿಕಲ್ಪ ಸಮಾಧಿಯ ಕೀಲಿಯು ತಮ್ಮ ಕೈಯಲ್ಲಿರುವುದೆಂದು, ಅದರ ಬಾಗಿಲು ತಮಗೆ ಸೂಕ್ತವೆನಿಸಿದಾಗ ಮಾತ್ರವೇ ತೆಗೆಯುವುದೆಂದು ತಿಳಿದರು. ಅಲ್ಲದೆ ಯಾವ ಕಾರ್ಯಕ್ಕಾಗಿ ನರೇಂದ್ರರು ಜನ್ಮ ತಾಳಿದರೋ ಆ ಕಾರ್ಯವನ್ನು ಪೂರ್ಣಗೊಳಿಸುವವರೆಗೂ ನಿರ್ವಿಕಲ್ಪ ಸಮಾಧಿಯ ಮಾರ್ಗವನ್ನು ತೋರಿಸುವುದಿಲ್ಲವೆಂದು ಕಠೋರವಾಗಿ ನುಡಿದಾಗ ನರೇಂದ್ರನಿಗೆ ವಾಸ್ತವತೆಯ ಅರಿವಾಯಿತು. ನರೇಂದ್ರರು ತಮ್ಮ ಗುರುಗಳ ಆರೈಕೆಗಾಗಿ ತನ್ನದೆಲ್ಲವನ್ನೂ ತ್ಯಜಿಸಿ ಗೆಳೆಯರೊಂದಿಗೆ ಕಾಳಿ ದೇವಸ್ಥಾನದ ಪಕ್ಕದಲ್ಲಿದ್ದ ಮಠದಲ್ಲಿ ಆಶ್ರಮವಾಸಿಯಾದರು. ಶ್ರೀರಾಮಕೃಷ್ಣರ ಕಟ್ಟ ಅನುಯಾಯಿಗಳಾಗಿದ್ದ ಯುವಜನರ ಗುಂಪನ್ನು ರಚಿಸಿ ತಮ್ಮ ಗುರುಗಳಿಗೆ ಶ್ರದ್ಧಾಪೂರ್ವಕ ಕಾಳಜಿಯಿಂದ ಆರೈಕೆ ಮಾಡಲಾರಂಭಿಸಿದರು. ಇದರೊಂದಿಗೆ ಶ್ರೀರಾಮಕೃಷ್ಣರ ಸೋದರ ಶಿಷ್ಯರ ಮಹಾಸಂಘವು ಆರಂಭವಾಯಿತು. ನಂತರ ಸ್ವಲ್ಪ ದಿನಗಳಲ್ಲಿಯೇ ಶ್ರೀರಾಮಕೃಷ್ಣರ ಬಯಕೆಯಂತೆ ಸನ್ಯಾಸವನ್ನು ಸ್ವೀಕರಿಸಿದರು. ಜೊತೆಗೆ ರಾಮಕೃಷ್ಣರು ಮಹಾಸಮಾಧಿಸ್ಥರಾಗುವ ಮೂರು ನಾಲ್ಕು ದಿನಗಳ ಮುಂಚೆಯೇ ತಮ್ಮೆಲ್ಲ ಶಕ್ತಿಯನ್ನು ನರೇಂದ್ರನಿಗೆ ಧಾರೆ ಎರೆದು, ನಾನು ನಿನಗೆ ಧಾರೆ ಎರೆದ ಶಕ್ತಿಯ ಫಲದಿಂದ ಅನೇಕ ಮಹತ್ತರವಾದ ಕಾರ್ಯವನ್ನೆಸಗುವೆ, ಆ ನಂತರವೇ ನೀನು ಎಲ್ಲಿಂದ ಬಂದಿರುವೆಯೋ ಅಲ್ಲಿಗೇ ಮರಳುವೆ ಎಂದು ತಿಳಿಸಿದರು. ಹೀಗೆ ನರೇಂದ್ರನಾಥರು ಸ್ವಾಮಿ ವಿವೇಕಾನಂದರಾಗಿ ಬದಲಾದರು. ಇದಾದ ಸ್ವಲ್ಪ ದಿನಗಳಲ್ಲೇ ಸಾವಿರದ ಎಂಟುನೂರ ಎಂಬತ್ತಾರರ ಆಗಸ್ಟ್ ಹದಿನಾರರಂದು ಗುರು ಶ್ರೀರಾಮಕೃಷ್ಣ ಪರಮಹಂಸರು ತಮ್ಮ ಶರೀರವನ್ನು ತ್ಯಜಿಸಿದರು.